ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about short essay, ಕಿರು ಪ್ರಬಂಧ ಮೂರನೇದು. Okay, third one third one ಕಿರು ಪ್ರಬಂಧ ಮೂರು. ಓಕೆ, ವಿಷಯ ವಿಷಯ ಮೀನ್ಸ್ ಸಬ್ಜೆಕ್ಟ್. ಓಕೆ, ಆಟಗಳು ಆರ್ ಕ್ರೀಡೆ means sports, games, games or sports, relating to games. Yes, so start ಮಾಡುವ ಬರೀಲಿಕ್ಕೆ. ಸಿಂಪಲ್ ಆಗಿರುವಂತಹ ಶಾರ್ಟ್ ಪ್ರಬಂಧ ಅಂತೀವಿ ನಾವು ಇದನ್ನು. ಏನು ಸಿಂಪಲ್ ಆಗಿರುವಂತಹ ಲೈನ್ಸ್ಗಳನ್ನು ಬರಿತಾ ಹೋಗ್ತೇನೆ. I am explaining both Kannada and English. So start ಮಾಡ್ತೇನೆ ಬರೀಲಿಕ್ಕೆ. ನನಗೆ ಆಟ ಆಡುವುದೆಂದರೆ ತುಂಬ ಇಷ್ಟ. ಇದೊಂದು ಕಾಮನ್ ಸೆಂಟೆನ್ಸ್ ಅಲ್ವಾ? ನನಗೆ ಆಟ ಆಡುವುದೆಂದರೆ ತುಂಬ ಇಷ್ಟ. I love playing games. ಈಗ ಆಟಗಳಲ್ಲಿ ಆಟಗಳಲ್ಲಿ ಎರಡು ವಿಧಗಳಿವೆ. ಆಟಗಳಲ್ಲಿ ಎರಡು ವಿಧಗಳಿವೆ. What are they? There are two types of games. One is, ಒಂದು ಒಳಾಂಗಣ ಆಟ, ಒಳಾಂಗಣ ಆಟ. ಎರಡನೇದು ಹೊರಾಂಗಣ ಆಟ. ಓಕೆ, ಒಳಾಂಗಣ ಆಟ ಮತ್ತು ಇನ್ನೊಂದು ಯಾವುದು? ಹೊರಾಂಗಣ ಆಟ. There are two types of games. One is indoor games and the other is outdoor games. ಒಳಾಂಗಣ ಆಟಗಳೆಂದರೆ ಒಳಾಂಗಣ ಆಟಗಳೆಂದರೆ ಕೊಮ ಒಳಾಂಗಣ ಆಟಗಳೆಂದರೆ ಚದುರಂಗ, ಚದುರಂಗ ಕೊಮ ಕೇರಂ, ಕೇರಂ, ಹಾವು ಏಣಿ, ಹಾವು ಏಣಿ ಇತ್ಯಾದಿಗಳು.
Okay, means ಒಳಾಂಗಣ ಆಟಗಳೆಂದರೆ means indoor games are chess. Chaturanga means chess, carrom, snake and ladder, etcetera. ಇತ್ಯಾದಿಗಳು ಮೀನ್ಸ್ ಎಕ್ಸೆಟ್ರಾ. ನೆಕ್ಸ್ಟ್, ಹೊರಾಂಗಣ ಆಟಗಳೆಂದರೆ ಹೊರಾಂಗಣ ಆಟಗಳೆಂದರೆ what are they? Cricket, comma, kabaddi. So many games is there. Cricket, kabaddi, volleyball, volleyball, volleyball ಇತ್ಯಾದಿಗಳು, etcetera. What are the outdoor games? Cricket, kabaddi, volleyball, etcetera. ಆಟ ಆಡುವುದರಿಂದ ಆಟ ಆಡುವುದರಿಂದ ದೇಹಕ್ಕೆ ದೇಹಕ್ಕೆ ಉತ್ತಮ ವ್ಯಾಯಾಮ ವ್ಯಾಯಾಮ ಸಿಗುತ್ತದೆ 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 ಹಾಗೂ ಮನಸ್ಸಿಗೆ ಮನಸ್ಸಿಗೆ ಖುಷಿಯಾಗುತ್ತದೆ ಖುಷಿಯಾಗುತ್ತದೆ. ಅಂದರೆ playing games gives good exercise to the body and makes the mind happy. ನೋಡಿ, ನಾನು ಓದ್ತಾ ಹೋಗ್ತೇನೆ ಕನ್ನಡದಲ್ಲಿ. ಕಿರು ಪ್ರಬಂಧ ತ್ರೀ, ವಿಷಯ ಆಟಗಳು, ಕ್ರೀಡೆ, Games, sports. ನನಗೆ ಆಟ ಆಡುವುದೆಂದರೆ ತುಂಬ ಇಷ್ಟ. ಆಟಗಳಲ್ಲಿ ಎರಡು ವಿಧಗಳಿವೆ. ಒಂದು ಒಳಾಂಗಣ ಆಟ, ಇನ್ನೊಂದು ಹೊರಾಂಗಣ ಆಟ. ಒಳಾಂಗಣ ಆಟಗಳೆಂದರೆ ಚದುರಂಗ, ಕೇರಂ, ಹಾವು ಏಣಿ ಇತ್ಯಾದಿಗಳು. ಹೊರಾಂಗಣ ಆಟಗಳೆಂದರೆ ಕ್ರಿಕೆಟ್, ಕಬಡ್ಡಿ, ವಾಲಿಬಾಲ್ ಇತ್ಯಾದಿಗಳು. ಆಟ ಆಡುವುದರಿಂದ ದೇಹಕ್ಕೆ ಉತ್ತಮ ವ್ಯಾಯಾಮ ಸಿಗುತ್ತದೆ ಹಾಗೂ ಮನಸ್ಸಿಗೆ ಖುಷಿಯಾಗುತ್ತದೆ. I love playing games. There are two types of games. One is indoor games and the other is outdoor games. Indoor games are chess, carrom, snakes and ladders, etcetera. Outdoor games are cricket, volleyball, kabaddi, etcetera. Playing games gives good exercise to the body and make the mind and makes the mind happy. ನಾನು ಕ್ರೀಡೆಗಳ ಬಗ್ಗೆ ಆಲ್ರೆಡಿ ಲೆಂತಿಯಾಗಿರುವಂಥ ಒಂದು ಪ್ರಬಂಧವನ್ನು ಅಪ್ಲೋಡ್ ಮಾಡಿದ್ದೇನೆ ನನ್ನ ಚಾನಲಲ್ಲಿ. ನೀವು ನನ್ನ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. Thank you for watching. Description ಬಾಕ್ಸಲ್ಲಿ ನಾನು ಹಾಕಿರ್ತೇನೆ ಕ್ರೀಡೆಗಳ ಬಗ್ಗೆ ಮಾಡಿದಂತಹ ವಿಡಿಯೋವನ್ನು ನೀವು ಚೆಕ್ ಮಾಡ್ಕೊಳ್ಬೋದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ.